ಈ ದಿನದ ಏನು ಧ್ವನಿ ಸುರುಳಿ ಬಿಡುಗಡೆ ಹಾಡನ್ನು ಬಿಡುಗಡೆ ಮಾಡುವಂಥ ಈ ಸುಸಂದರ್ಭದಲ್ಲಿ ನಾಗೂ ಅಲ್ಲಿ ಬಂಗಲೆಯ ಈ ಸಿನಿಮಾ ಹಾಡು ಬಿಡುಗಡೆ ಆಗ್ತಿದೆ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ನನ್ನೊಂದಿಗೆ ದಿಗ್ಗಜರು ಕನ್ನಡ ಸಿನಿಮಾ ರಂಗದ ಒಂದು ಅಪಾರ ಕೊಡುಗೆಯನ್ನು ಕೊಟ್ಟಿರುವಂಥ ಹಿರಿಯರಾಗಿರುವಂಥ ಚೆನ್ನೇಗೌಡ್ರೆ ನನ್ನ ಆತ್ಮೀಯರು ನನ್ನ ಸ್ನೇಹಿತರು ರಾಜಕಾರಣಿಗಳು ಕಲಾವಿದರು ಸಮಾಜ ಸೇವಕರಾಗಿರುವಂಥ ನೆಲ ನಾಗೇಂದ್ರ ಬಾಬು ಅವರೇ ಮತ್ತು ಯುವಕರು ಸಿನಿಮಾ ನಿರ್ಮಾಪಕರಾಗಿ ಈ ಸಿನಿಮಾ ನಿರ್ಮಾ ನಿರ್ಮಾಪಕರಾಗಿರುವಂಥ ಸನ್ಮಾನ್ಯ ನೆಲ ಮಹೇಶ್ ಅವರೇ ಹಂಸ ಅವರೇ ಹಂಸ ಮಹೇಶ್ ಅವರೇ ಮುಖ್ಯವಾಗಿ ನಿರ್ದೇಶಕರಾಗಿರುವಂಥ ರಾಜೇಶ್ ಅವರೇ ಸಾಹಿತಿಗಳಾಗಿರುವಂಥ ಪ್ರಹ್ಲಾದ್ ಅವರೇ ಎಲ್ಲ ನಮ್ಮ ಹೀರೋಗಳು ನಟ ನಟಿಯರು ಬಹಳಷ್ಟು ಕನಸನ್ನು ನೋಡ್ತು ಬಂದಿದ್ದಾರೆ ಸೊ ಇದಕ್ಕೆಲ್ಲ ಜೀವ ಕೊಡುವಂಥ ನಿರ್ದೇಶಕರು ನಿರ್ಮಾಪಕರು ಡಿ ಸಿನಿಮಾ ರಂಗ ನಾವೆಲ್ಲ ಸಿನಿಮಾ ನೋಡ್ತಾ ಬೆಳೆದವರು ಹಾಗಾಗಿ ಸಿನಿಮಾ ಅಂದಾಗ ಎಲ್ಲರಿಗೂ ಸಾಕಷ್ಟು ಪ್ರೇರೇಪಡೆ ನಮ್ಮ ಜೀವನದಲ್ಲಿ ನಾವು ಕಾಣುವಂಥ ಕನಸು ಸಿನಿಮಾದ ಮೂಲಕ ಕಾಣಿಸಿ ಅಥವಾ ಸಿನಿಮಾ ಮೂಲಕ ನೋಡಿ ನಮ್ಮ ಜೀವನದಲ್ಲಿ ಕಾಣುವಂಥ ರಿಲೇಟ್ ಮಾಡಿಕೊಡ್ತೀವಿ ಹಾಗಾಗಿ ಸಿನಿಮಾಗೆ ಅದ್ಭುತ ಶಕ್ತಿ ಇದೆ ಆ ಶಕ್ತಿಯನ್ನು ನಮ್ಮ ರಾಜ್ಯದ ಸಂಸ್ಕೃತಿ ಆಲೋಚನೆ ಹೊಸತನ ವಿನೂತನವಾಗಿ ಸಮಾಜದಲ್ಲಿ ಈ ಪ್ರಬಲವಾಗಿರುವಂಥ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸ್ರು ಸಾಲಲ್ಲ ಹಾಗಾಗಿ ದಿಕ್ಕಲ್ಲಿ ಸಿನಿಮಾ ರಂಗ ಅಂದಾಗ ಚಾಲೆಂಜಸ್ ಇದ್ದೇ ಇರುತ್ತೆ ಈ ಚಾಲೆಂಜಸ್ನ ಎದುರಿಸಿ ಒಳ್ಳೆ ಸಿನಿಮಾ ನಿರ್ಮಾಣ ಮಾಡಲಿಕ್ಕೆ ಕೈಯಾಗ್ತಿರುವಂಥ ನಾಗೂ ಇಲ್ಲಿ ಒಂದೇ ಇಡೀ ತಂಡಕ್ಕೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಟರಿಗೆ ಎಲ್ಲರೂ ನಾನು ಶುಭಾಶಯವನ್ನು ಕೋರುತ್ತಾ ಒಳ್ಳೆಯದಾಗಲಿ ಯಶಸ್ಸಾಗಲಿ ಹಿಟ್ಟಾಗಲಿ ಹಿಟ್ಟಾಗಬೇಕು ಅಂತ ಶುಭವನ್ನು ಕೋರಿ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಾನು ಇಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟರೆ ಹಾಗಾಗಿ ಮತ್ತೊಮ್ಮೆ ಯಾವಾಗಲೂ ನಿಮಗೆ ಮತ್ತು ನನ್ನ ಸುಭಾಷಿಗಳು ನಮಸ್ಕಾರ ನನ್ನ ಪ್ರಕೃತಿಯ ನಾಯಕ ಪ್ರಕೃತಿ ರಕ್ಷಕ ಈಗ ನಮ್ಮನ್ನು ಉದ್ದೇಶಿಸಿ ಸರ್ ನಾನು ಚಿನ್ನೇಗೌಡರು ಅಂತ ಈ ದಿನದ ಏನು ಧ್ವನಿ ಸುರುಳಿ ಬಿಡುಗಡೆ ಹಾಡನ್ನು ಬಿಡುಗಡೆ ಮಾಡುವಂಥ ಈ ಸುಸಂದರ್ಭದಲ್ಲಿ ನಾಗವಲ್ಲಿ ಬಂಗಲೆಯ ಈ ಸಿನಿಮಾ ಹಾಡು ಬಿಡುಗಡೆ ಆಗ್ತಿದೆ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೃದಯವಾಗಿ ಸ್ವಾಗತವನ್ನು ಬಯಸ್ತ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ನನ್ನೊಂದಿಗೆ ದಿಗ್ಗಜರು ಕನ್ನಡ ಸಿನಿಮಾ ರಂಗದ ಒಂದು ಅಪಾರ ಕೊಡುಗೆಯನ್ನು ಕೊಟ್ಟಿರುವಂಥ ಹಿರಿಯರಾಗಿರುವಂಥ ಚೆನ್ನೇಗೌಡ್ರೆ ನನ್ನ ಆತ್ಮೀಯರು ನನ್ನ ಸ್ನೇಹಿತರು ರಾಜಕಾರಣಿಗಳು ಕಲಾವಿದರು ಸಮಾಜ ಸೇವಕರಾಗಿರುವಂಥ ನೆಲ ನರೇಂದ್ರ ಬಾಬು ಅವರೇ ಮತ್ತು ಯುವಕರು ಸಿನಿಮಾ ನಿರ್ಮಾಪಕರಾಗಿ ಈ ಸಿನಿಮಾ ನಿರ್ಮಾ ನಿರ್ಮಾಪಕರಾಗಿರುವಂಥ ಸನ್ಮಾನ್ಯ ನೆಲ ಮಹೇಶ್ ಅವರೇ ಹಂಸ ಅವರೇ ಹಂಸ ಮಹೇಶ್ ಅವರೇ ಮುಖ್ಯವಾಗಿ ನಿರ್ದೇಶಕರಾಗಿರುವಂಥ ರಾಜೇಶ್ ಅವರೇ ಸಾಹಿತಿಗಳಾಗಿರುವಂಥ ಪ್ರಹ್ಲಾದ್ ಅವರೇ ಎಲ್ಲ ನಮ್ಮ ಹೀರೋಗಳು ನಟ ನಟಿಯರು ಭಾಳಷ್ಟು ಕನಸನ್ನು ನೋಡ್ತು ಬಂದಿದ್ದಾರೆ ಸೊ ಇದಕ್ಕೆಲ್ಲ ಜೀವ ಕೊಡುವಂಥ ನಿರ್ದೇಶಕರು ನಿರ್ಮಾಪಕರು ಡಿ ಸಿನಿಮಾ ರಂಗ ನಾವೆಲ್ಲ ಸಿನಿಮಾ ನೋಡ್ತಾ ಬೆಳೆದವರು ಹಾಗಾಗಿ ಸಿನಿಮಾ ಅಂದಾಗ ಎಲ್ಲರಿಗೂ ಸಾಕಷ್ಟು ಪ್ರೇರೇಪಡೆ ನಮ್ಮ ಜೀವನದಲ್ಲಿ ನಾವು ಕಾಣುವಂಥ ಕನಸು ಸಿನಿಮಾದ ಮೂಲಕ ಕಾಣ್ತೀವಿ ಅಥವಾ ಸಿನಿಮಾದ ಮೂಲಕ ನೋಡಿ ನಮ್ಮ ಜೀವನದಲ್ಲಿ ಕಾಣುವಂಥ ರಿಲೇಟ್ ಮಾಡ್ಕೊಡ್ತೀವಿ ಹಾಗಾಗಿ ಸಿನಿಮಾಗೆ ಅದ್ಭುತ ಶಕ್ತಿ ಇದೆ ಆ ಶಕ್ತಿಯನ್ನು ನಮ್ಮ ರಾಜ್ಯದ ಸಂಸ್ಕೃತಿ ಆಲೋಚನೆ ಹೊಸತನ ವಿನೂತನವಾಗಿ ಸಮಾಜದಲ್ಲಿ ಈ ಪ್ರಬಲವಾಗಿರುವಂಥ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದು ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸ್ರು ಸಾಲಲ್ಲ ಹಾಗಾಗಿ ಸಿಕ್ಕಲ್ಲಿ ಸಿನಿಮಾ ರಂಗ ಆದಾಗ ಚಾಲೆಂಜಸ್ ಇದ್ದೇ ಇರುತ್ತೆ ಈ ಚಾಲೆಂಜಸ್ನ ಎದುರಿಸಿ ಒಳ್ಳೆ ಸಿನಿಮಾ ನಿರ್ಮಾಣ ಮಾಡಲಿಕ್ಕೆ ಕೈ ಹಾಕಿರುವಂಥ ನಾಗವೀ ಅಂದರೆ ಇಡೀ ತಂಡಕ್ಕೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಟರಿಗೆ ಎಲ್ಲರಿಗೂ ನಾನು ಶುಭಾಶಯವನ್ನು ಕೊಡುತ್ತಾ ಒಳ್ಳೆಯದಾಗಲಿ ಯಶಸ್ಸಾಗಲಿ ಹಿಟ್ಟಾಗಲಿ ಹಿಟ್ಟಾಗಬೇಕು ಅಂತ ಶುಭವನ್ನು ಕೋರಿ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಾನು ಇಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟರೆ ಹಾಗಾಗಿ ಮತ್ತೊಮ್ಮೆ ಯಾವಾಗಲೂ ನಿಮಗೆ ಗುಣಿ ಮತ್ತು ನನ್ನ ಶುಭಾಶಯಗಳು ನಮಸ್ಕಾರ ನನ್ನ ಜಯರಾಮೂಲ ಪ್ರಕೃತಿಯ ನಾಯಕ ಪ್ರಕೃತಿ ರಕ್ಷಕ ಈಗ ನಮ್ಮನ್ನು ಉದ್ದೇಶಿಸಿ ಸರ್ ನಾನು ಶಿಕ್ಷಣಗೌಡರು ಮಾತಾಡ್ಬೇಕು